ನಮಸ್ಕಾರ, ಸವಿರುಚಿ ಚಾನಲ್ಗೆ welcome. ದಿನಾಲಿ ಯಾವಾಗಲೂ ಅಕ್ಕಿ ದೋಸೆ ಮತ್ತು ಗೋಧಿ ದೋಸೆ ತಿಂದು ತಿಂದು ಬೇಜಾರಾಗ್ತಿದೆ. ಏನಾದರೂ ಒಂದು ಒಳ್ಳೆ ರೆಸಿಪಿನ ಮಾಡ್ಕೊಂಡು ತಿನ್ನೋಣ ಅಂತ ಏನಾದರೂ ಆಸೆ ಇತ್ತು ಅಂತಂದರೆ ಈ ಒಂದು ರೆಸಿಪಿನ ಫಾಲೋ ಮಾಡಿ. ಅದು ಏನಪ್ಪ ಅಂತಂದರೆ ತುಂಬ ಹೆಲ್ದಿ ಇರುವಂಥ ಒಂದು ದೋಸೆ. ನಾನಿಲ್ಲಿ 2 ಬೌಲ್ ಆಗುವಷ್ಟು ನಾನಿಲ್ಲಿ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು 1/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಇಲ್ಲ ಅಂತಂದರೆ ಗೋಧಿ ಹಿಟ್ಟಾದರೂ ತೊಗೋಬಹುದು ನೀವು. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಸಣ್ಣದಾಗಿ ಇಲ್ಲಿ ಈರುಳ್ಳಿ, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೇನಾದ್ರೂ ಅಕ್ಕಿ ಹಿಟ್ಟು ಇದೆ ಅಂದರೆ ಅಕ್ಕಿ ಹಿಟ್ಟಾದರೂ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಹಚ್ಚ ಖಾರ ಪುಡಿ ಕಲರ್ಫುಲ್ಲಾಗಿ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ ಮತ್ತು ಅಷ್ಟೇ ಟೇಸ್ಟಿ ಕೂಡ ಬರುತ್ತೆ. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ, ಅಡುಗೆ ಸೋಡಾನ ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಬಿಟ್ಟು ನೀರನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಯಾವ ರೀತಿ ನಾವು ಕಲಿಸ್ಕೋಬೇಕಪ್ಪ ಅಂತಂದರೆ ತೋರಿಸ್ಕೊಡ್ತೀನಿ. ಕರೆಕ್ಟಾಗಿ ನಾವು ನೀರು ದೋಸೆ ಮಾಡುವಾಗ ಯಾವ ರೀತಿ ಕರೆಕ್ಟಾಗಿ ಕಲಿಸ್ಕೊತೀವಲ್ವ, ಅದಕ್ಕಿಂತ ಒಂದು ಚೂರು ಗಟ್ಟಿ ಅನ್ನಂಗೆ ಇರಬೇಕು. ಅಷ್ಟು ಬಿಟ್ಟರೆ ತುಂಬ ತೆಳುವಲ್ಲ, ತುಂಬ ಗಟ್ಟಿಯಲ್ಲ, ಆ ರೀತಿ ಕಲಿಸ್ಕೋಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಬರಬೇಕು, ಯಾವ ರೀತಿ ಕಲಿಸ್ಕೋಬೇಕು ಅಂತ. ಲಾಸ್ಟಲ್ಲಿ ಕಲಸಿ ಆದಮೇಲೆ ನೀವು ಉಪ್ಪನ್ನು ನೋಡ್ಕೊಂಬಿಟ್ಟು ಮತ್ತೆ ಇನ್ನೊಂದ್ಸರಿ ಕಲಿಸ್ಕೋಬೋದು, ಸಾಕಂದರೆ ಬಿಟ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ತೆಳುವಾಗಿ ಕಲಿಸ್ಕೊಂಡಿದ್ದೀನಿ ಅಂತ. ಈ ರೀತಿ ನೀವು ಕಲಿಸ್ಕೊಂಬಿಟ್ಟು ದೋಸೆನೇ ಮಾಡಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷ ನಮಗೆ ಇವಾಗ ಇದನ್ನು ನೆನಿಲಿಕ್ಕೆ ಬಿಟ್ಟುಬಿಡೋಣ. ಮುಚ್ಚಳ ಮುಚ್ಚಿಬಿಟ್ರೆ ಒಂದು 10 ನಿಮಿಷ ಆದರೂ ಸಾಕಾಗುತ್ತೆ. 10 ನಿಮಿಷ ಆದಮೇಲೆ ಈ ರೀತಿ ಕಾಣಿಸ್ತಿದೆ, ನೋಡ್ತಾ ಇರ್ಬೋದು, ಈ ರೀತಿ ಆಗಿದೆ. ಇವಾಗ ನಾವು ತವನ ಇಟ್ಬಿಟ್ಟು ಆ ತವ ಕಾಯಲಿಕ್ಕೆ ಇಟ್ಟರೆ ದೋಸೆನ ಆರಾಮಾಗಿ ಮಾಡ್ಕೋಬೋದು. ಪ್ರತಿಯೊಂದು ದೋಸೆ ಹಾಕಬೇಕಾದ್ರೆ ನೀವು ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟು ಈರುಳ್ಳಿನ ನಾವಿಲ್ಲಿ ಹಂಚಿಗೆ ತಿಕ್ಕಬೇಕಾಗುತ್ತೆ. ಎಣ್ಣೆ ಹಚ್ಬಿಟ್ಟು ಈ ರೀತಿ ಸುಮ್ಮನೆ ಚೆಲ್ಕೊಂಡು ಹೋಗಬೇಕು ಸ್ನೇಹಿತರೆ. ಈ ರೀತಿ ಚೆಲ್ಲೋದ್ರಿಂದ ದೋಸೆ ಕೂಡ ತೆಳುವಾಗಿ ಬರುತ್ತೆ, ತುಂಬ ನೀಟಾಗಿ ಬರುತ್ತೆ ಅಷ್ಟೇ. ತವ ಎಷ್ಟಿದೆ ನೋಡ್ಕೊಂಬಿಟ್ಟು ಅದ್ರ ಸುತ್ತ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ನೀವು ದೋಸೆನ ಹಾಕ್ಕೋಬೋದು. ಕೈಲಿಂದ ಹಿಂಗೆ ಸೌಟಿಂದ ಈ ರೀತಿ ರೌಂಡ್ ಶೇಪಾಗಿ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಈ ರೀತಿ ಸುಮ್ಮನೆ ಚೆಲ್ಕೊಂಡು ಹೋದರೆ ಮುಗೀತು, ತವ ತುಂಬ ದೋಸೆ ರೆಡಿಯಾಗುತ್ತೆ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಬೇಯಲಿಕ್ಕೆ ಬಿಟ್ಟರೆ ನೀವು ಎರಡು ಸೈಡಾದರೂ ಬೇಯಿಸ್ಕೋಬೋದು, ಇಲ್ಲ ಒಂದೇ ಸೈಡೇ ಸಾಕು ಅಂತಂದ್ರೂ ಕೂಡ ನೀವು ಒಂದು ಸೈಡಾದರೂ ಬೇಯಿಸ್ಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪ ದಪ್ಪ ಮಾಡ್ಕೊಂಡಿರೋದ್ರಿಂದ ನಾನು ಎರಡು ಸೈಡನ್ನು ಬೇಯಿಸ್ಕೊತಾ ಇದ್ದೀನಿ ಸ್ನೇಹಿತರೆ.
ಇದು ಹೈ ಫ್ಲೇಮಲ್ಲಿ ಇರಬಾರ್ದು, ಲೋ ಫ್ಲೇಮಲ್ಲಿ ಇರಬಾರ್ದು. ಉರಿ ಬಂದು ನಾರ್ಮಲಾಗಿ ಉರಿನ ಇಟ್ಕೊಂಡ್ಬಿಟ್ಟು ದೋಸೆನ ಮಾಡಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟುಬಿಟ್ರೆ ಸೀದಾ ಹೋಗುತ್ತೆ, ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಬೇಯೋದಿಲ್ಲ, ಸುತ್ತ ಅದು ಹಸಿ ಹಸಿ ಹಾಗೆ ಉಳ್ಕೊಂಬಿಡುತ್ತೆ, ನೀಟಾಗಿ ಬೇಯೋದಿಲ್ಲ. ಇವಾಗ ನಾನಿಲ್ಲಿ ಸುತ್ತ ಈ ರೀತಿ ಅಂಚನ್ನು ಸ್ವಲ್ಪ ಶೇಕ್ ಮಾಡ್ತಾಯಿದ್ದೀನಿ, ಉರಿನ ದೋಸೆಗೆ ತಾಕಿಸ್ತಾ ಇದ್ದೀನಿ. ಆ ರೀತಿ ತಾಕಿಸ್ತಾ ಇದ್ರಿಂದ ದೋಸೆ ಕೂಡ ನೀಟಾಗಿ ಎದ್ಕೊಂಬರುತ್ತೆ. ಅದಕ್ಕೋಸ್ಕರ ಇವಾಗ ನಾವಿಲ್ಲಿ ಟರ್ನ್ ಮಾಡಿ ತೋರಿಸ್ತೀನಿ. ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ದೋಸೆ ತುಂಬ ಸೂಪರಾಗಿ ಬಂದಿದೆ. ಜೋಳದ ದೋಸೆ ಅಂದರೂ ಸಖತ್ತಾಗಿ ಬಂದಿದೆ ಸ್ನೇಹಿತರೆ. ಇವಾಗೆಲ್ಲ ನೀಟಾಗಿ ಆಗಿದೆ. ಇವಾಗ ಟರ್ನ್ ಮಾಡ್ಕೊಂಬಿಡೋಣ. ಈ ರೀತಿ ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ ದೋಸೆ ಮಾತ್ರ. ನೋಡಿದ್ರಿ ಅಲ್ವಾ? ಇವಾಗ ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋಣ ಬನ್ನಿ ಸ್ನೇಹಿತರೆ. ಯಾರಿಗೆಲ್ಲ ಈ ಒಂದು ವಿಡಿಯೋನ ಇಷ್ಟ ಆಯಿತು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ದಿ ಇರುವಂಥ ಫುಡ್ಗಳನ್ನು ನನ್ನ ಒಂದು ಚಾನಲಲ್ಲಿ ಇದ್ದೇ ಇರುತ್ತೆ, ನೀವು ಕೂಡ ನೋಡ್ಬೋದು, ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಇದು ನಾನಿಲ್ಲಿ ಸೆಕೆಂಡ್ನೇ ದೋಸೆ ಕೂಡ ಹಾಕ್ಕೊಂಡು ಅದನ್ನು ಕೂಡ ಬೇಯಿಸ್ಕೊಂಡು ರೆಡಿ ಮಾಡ್ಕೊತೀನಿ. ಜೊತೆಗೆ ಇದು ಕಾಯಿ ಚಟ್ನಿ ಆದರೂ ಪರವಾಗಿಲ್ಲ, ಮಕ್ಕಳಿಗೆ ಅಂದ್ಬಿಟ್ರೆ ಇದು ಡೈರೆಕ್ಟಾಗಿ ಹಾಗೆ ತಿಂದರೂ ಪರವಾಗಿಲ್ಲ. ದೊಡ್ಡವ್ರಿಗಾದರೆ ಚಟ್ನಿ ಸೈಡಲ್ಲಿ ಟೊಮೊಟೊ ಚಟ್ನಿ ಆಗಿರ್ಬೋದು, ಕಾಯಿ ಚಟ್ನಿ ಆಗಿರ್ಬೋದು, ಆ ರೀತಿ ಏನಾದರೂ ಒಂದು ಮಾಡಿಕೊಂಡು ಸೈಡಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಡೈರೆಕ್ಟಾಗಿ ಇದನ್ನು ಖಾರ ಉಪ್ಪು ಕರೆಕ್ಟಾಗಿರೋದ್ರಿಂದ ನಾನು ನನಗೆ ತಿಂತಾಯಿದ್ದೀನಿ ಸ್ನೇಹಿತರೆ.